ಮಂಡ್ಯದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಅಪಮಾನ, ಹಾಸ್ಟೆಲ್ ಮೇಲೆ ಕಲ್ಲು ತೂರಿರುವುದು ಸರಿಯಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ ಖಂಡಿಸಿದರು. ಮೈಸೂರಿನಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ವಿವಾದ ಸಂಬಂಧ ಮಂಡ್ಯದಲ್ಲಿ ಬೃಹತ್ ಪ್ರತಿಭಟನೆ ವೇಳೆ ಕುರುಬರ ಸಂಘದ ಹಾಸ್ಟೆಲ್ ಮೇಲೆ ಕಲ್ಲು ತೂರಲಾಗಿದೆ. ಕನಕದಾಸರ ಭಾವಚಿತ್ರಕ್ಕೆ ಅಪಮಾನ ಮಾಡಲಾಗಿದೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಮನಾಸಕ್ತಿ ಹೇಗಿದೆ ಎಂಬುದನ್ನು ಇದು ತೋರಿಸುತ್ತದೆ ಎಂದು ದೂರಿದರು. ಕರ್ನಾಟಕ ಶಾಂತಿಗೆ ಹೆಸರಾದ ರಾಜ್ಯವಾಗಿದೆ. ಇಲ್ಲಿ ಈ ರೀತಿಯ ಗಲಭೆ ಸೃಷ್ಟಿಸಲು ಯತ್ನಿಸಿದರೆ ಜನತೆ ಮರುಳಾಗುವುದಿಲ್ಲ. ಆದರೆ ಬಿಜೆಪಿ ಮುಖಂಡರ ಕೆಲಸ ಇದೇ ಆಗಿದೆ. ಬಿಜೆಪಿಯವರು ಕೇವಲ ಅಭಿವೃದ್ಧಿಯನ್ನ ಮುಂದಿಟ್ಟುಕೊಂಡು ಚುನಾವಣೆ ಎದುರಿಸಬೇಕೇ ಹೊರತು ಜಾತಿ ಜಾತಿ, ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಉಂಟು ಮಾಡುವುದಲ್ಲ ಎಂದರು. ಕುರುಬರ ಸಂಘದ ಮಾಜಿ ರಾಜ್ಯಾಧ್ಯಕ್ಷ ಸುಬ್ರಹ್ಮಣ್ಯ ಮಾತನಾಡಿ, ಮಂಡ್ಯದಲ್ಲಿ ನಡೆದ ಘಟನೆಯಲ್ಲಿ ತರಬೇತಿ ಪಡೆದು ಬಂದ ಹೊರಗಿನವರು ಪಾಲ್ಗೊಂಡಿದ್ದಾರೆ. ಹಾಸ್ಟೆಲ್ ಮೇಲೆ ಕಲ್ಲು ತೂರಿದ ಘಟನೆ ಬಳಿಕ ವಿದ್ಯಾರ್ಥಿಗಳು ಅಲ್ಲಿಗೆ ವಾಪಸಾಗಲು ಹೆದರುತ್ತಿದ್ದಾರೆ. ಹೀಗಾಗಿ ಕೂಡಲೇ ಘಟನೆಯಲ್ಲಿ ಭಾಗಿಯಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದರು. ವಿವಿಧ ಸಮುದಾಯಗಳ ಮುಖಂಡರಾದ ಎಂ ಶಿವಣ್ಣ, ಕೆಎಸ್ ಶಿವರಾಮು, ದ್ಯಾವಪ್ಪ ನಾಯ್ಕ, ನಾಗಭೂಷಣ್, ಕೋಟೆ ಶಿವಪ್ಪ, ಬಸವಣ್ಣ, ಜವರೇಗೌಡ, ಯೋಗೇಶ್ ಮೊದಲಾದವರು ಪಾಲ್ಗೊಂಡಿದ್ದರು.
ಹೇಳ್ತೀರಿ, ಜನಗಳು ಅಲ್ಲಿ ಪ್ರಚೋದನೆ ಮಾಡಿ ಒಂದು ಗುಂಪು ಇನ್ನೊಂದು ಗುಂಪಲ್ಲಿ ಎತ್ಕಟ್ಟಿರ್ತಕ್ಕಂಥದ್ದು ನಮ್ಗೆ ತಮ್ಗೆ ಗೊತ್ತಿದೆ. ಯಾಕಂದರೆ ರಾಜಕೀಯ ಇದು ಸ ಅಂತ ಇರ್ಬೋದು ಇರ್ಬೋದು. ಯಾಕೆಂದರೆ ಸಮಾಜ ಒಂದು ಒಂದು ಕೋಮನ್ನ ಇನ್ನೊಂದು ಕೋಮಲ್ಲಿ ಎತ್ಕಟ್ಟತಕ್ಕಂಥದ್ದು ಈ ಎಲೆಕ್ಷನ್ ಬರುವಾಗ ಇವೆಲ್ಲ ನಡೀತವೆ. ಹೀಗೆ ಇದು ಇದು ಒಂದು ಕಾರಣ ಇರ್ಬೋದು ಅಂತ ಅನಿಸುತ್ತೆ ನಮಗೆ. ಬಂಧಿಸಿ ಅಂತ ನಾವು ಈಗ ಒತ್ತಾಯ ಮಾತಾಡ್ತೀವಿ, ದಯವಿಟ್ಟು ತಮ್ಮ ತಮ್ಮ ಮುಖಾಂತರ ತಮ್ಮ ಮುಖ ಈಗ ಇಲ್ಲ ಇಲ್ಲ ಹೌದು ಹೌದು ನಾವು ನಾವು ತಮ್ಮ ಮೂಲಕ ಒತ್ತಾಯ ಮಾಡ್ತಿದ್ದೀವಿ, ಕೂಡಲೇ ಯಾರು ಕಾನೂನನ್ನ ಕೈಗೆ ತಗೊಂಡು ಈ ಒಂದು ಶಾಂತಿ ಭಂಗ ಮಾಡಿದಾರೋ ಅಂಥವ್ರನ್ನ ಕೂಡಲೇ ಬಂಧಿಸ್ಬೇಕಂತೇಳಿ ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ತರ್ತಾ ಇದ್ದೀವಿ. ಹೌದೌದು ಹೌದು ಹೌದು. ಅಲ್ಲಲ್ಲ, ಅವನು ತಪ್ಪು. ಈಗ ಸರ್ಕಾರಿ ಅಧಿಕಾರಿ ತಪ್ಪು ಅಂತ ಗೊತ್ತಿದ ಮೇಲೆ ಅವ್ರಿಗೆ ಅಮಾನತು ಮಾಡಿರೋದು. ಸರ್ಕಾರಿ ಕಚೇರಿನಲ್ಲಿ ಸರ್ಕಾರದ ಧ್ವಜ ಬಿಟ್ಟರೆ ಬೇರೆ ಹಾಕೋಗಿಲ್ಲ. ಸೊ ಅದನ್ನು ಅವನು ಅದು ಉಲ್ಲ ಉಲ್ಲೇ ಅದು ಉಲ್ಲಂಘನೆ ಮಾಡಿರೋದ್ರಿಂದ ಅವನಿಗೆ ಪನಿಷ್ಮೆಂಟ್ ಆಗಿದೆ.
ಸರ್, ಒಂದ್ ಕಡೆ ಸಿ ಎಂ ಹೇಳ್ತಾರೆ, ಅಲ್ಲಿ ಹನುಮಾನ್ ಧ್ವಜ ಹಾರ್ಸಕ್ಕೆ ನಮ್ದೇನು ಅಭಿಪ್ರಾಯ ಅಭ್ಯಂತರ ಇಲ್ಲ, ಆದ್ರೆ ಇದು ಗಲಾಟೆ ಯಾಕಾಯ್ತು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದ್ರೆ ಮುಖ್ಯಮಂತ್ರಿಗಳು ಆ, ಹನುಮಾನ್ ಧ್ವಜ ಹಾರ್ಸಕ್ಕೆ ಮುಖ್ಯಮಂತ್ರಿಗಳು
ಇಲ್ಲ ಇಲ್ಲ ಅಲ್ಲ ಸ್ವಾಮಿ, ಯಾವುದೇ ಸರ್ಕಾರ ಸರ್ಕಾರ ಯಾವುದೇ ಪಕ್ಷ ಇರಲಿ, ಸರ್ಕಾರದ ಕಚ ಕಟ್ಟಡದ ಮೇಲೆ ರಾಷ್ಟ್ರಧ್ವಜ ರಾಷ್ಟ್ರಧ್ವಜ ಮಾತ್ರ ಆಗ್ತಕ್ಕಂಥದ್ದು, ಆ ಮತ್ತು ಕನ್ನಡ ಬಾವುಟ, ಇವೆರಡು ಬಿಟ್ಟರೆ ಸರ್ ಅಲ್ಲ ಅಲ್ಲಲ್ಲ, ತಪ್ಪು ಅಂತ ತಿಳ್ಕೊಂಡು ಅವ್ನು ಕೆಳಗಿಳಿಸಿದ್ದಾನೆ ನಿಜ ಒಪ್ಕೋತೀನಿ. ಬಟ್ ಮೊದಲು ತಪ್ಪು ಆಯ್ತಲ್ವೇ, ತಪ್ಪು ಮಾಡಿದ್ದಾನೆ ಅಲ್ವೇ? ಸೊ ಆ ತಪ್ಪಿಗೆ ಅದು ಶಿಕ್ಷೆ ಆಯ್ತು ಅಷ್ಟೆ. Thank you.
ಈ ಶೋಷಿತ ಗೋಷ್ಠಿ ಮುಖಾಂತರ ನಿನ್ನೆ ನಡೆದಂಥ ಘಟನೆಯನ್ನು ರಾಜ್ಯಾದ್ಯಂತ ತೀವ್ರವಾಗಿ ಖಂಡಿಸುತ್ತೇವೆ. ಎರಡನೇದು, ಈ ಘಟನೆಗೆ ಸಂಬಂಧಿಸಿದಂತೆ ಇದರಿಂದ ಎಷ್ಟೇ ಪ್ರಭಾವಿ ವ್ಯಕ್ತಿಗಳಿದ್ರೂ ಕೂಡ, ಎಷ್ಟೇ ಶಕ್ತಿವಂತರಿದ್ರೂ ಕೂಡ, ಎಂತಹ ರಾಜಕೀಯ ಪಕ್ಷದ ಹಿರಿಯ ಮುಖಂಡರಾದರೂ ಕೂಡ ಸರ್ಕಾರ ಕೂಡಲೇ ಕ್ರಮ ತಗೋಬೇಕು, ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು, ಅವ್ರನ್ನ ಕೂಡಲೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು. ಇಲ್ಲ ತ ಈಗ ನಮ್ಮ ಒತ್ತಾಯ ಏನು ಗೊತ್ತೇ, ನಾವು ಸರ್ಕಾರದ ಭಾಗವಾಗಿ ಬಂದಿಲ್ಲ, ನಾವು ಎರಡು ಜಿಲ್ಲೆಯ ಶೋಷಿತ ಸಮಾಜದ ವರ್ಗದ ಎಲ್ಲ ಜಾತಿ ಜನಾಂಗದ ಪರವಾಗಿ ನಾವು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು. ನಾವು ಯಾವುದೇ ಕ ಪಕ್ಷದ ಪರವಾಗಿ ಬಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇಲ್ಲ. ನಮ್ಮ ಒತ್ತಾಯ ಇಷ್ಟೇ, ಈ ಸಮಾಜದಲ್ಲಿ ಸಮಾಜದಲ್ಲಿ ಶಾಂತಿಯಿಂದ ಇರತಕ್ಕಂಥ, ನಾನು ನೋ ಎಲ್ಲ ನೋಡ್ದಂಗೆ ಮಂಡ್ಯ ಆಗಲಿ, ಮೈಸೂರಾಗಲಿ, ಚಾಮರಾಜನಗರ ಆಗಲಿ, ಎಲ್ಲ ಜಾತಿ ಜನಾಂಗದವರು ಸಾಮರಸ್ಯದಿಂದ ಬದುಕಿ ಬಾಳ ಅಂತ ಈ ಸಂದರ್ಭದಲ್ಲಿ ಮೊನ್ನೆ ಪತ್ರಿಕಾ ಸ್ನೇಹಿತರು ಕೇಳ್ದಂಗೆ ಚುನಾವಣೆ ಬರ್ತಿರತಕ್ಕಂಥ ಈ ಸಂದರ್ಭದಲ್ಲಿ ಇಂಥ ಘಟನೆಗಳು ನಡೀತಾ ಇರೋದು ನೋಡಿದ್ರೆ ಇದು ಹಿಂದಿನ ಯಾರ್ದೋ ಕೈವಾಡ ಇದೆ. ಅದಕ್ಕಾಗಿ ನಮ್ಮ ಒತ್ತಾಯ ಇಷ್ಟೇ, ಅವರು ಅಧಿಕಾರಿಗಳಾಗಿ ವೈಫಲ್ಯ ಮಾಡಿರ್ಬೋದು, ಪೊಲೀಸ್ ಇಲಾಖೆಯಾಗಿ ವೈಫಲ್ಯ ಮಾಡಿರ್ಬೋದು, ಹಾಗೂ ಇದರ ಹಿಂದೆ ಇರತಕ್ಕಂಥ ಎಂಥ ಹಿರಿಯ ರಾಜಕಾರಣಿಗಳಿದ್ರು ಕೂಡ ಅವ್ರನ್ನ ತಮಗೆ ಟಿ ವಿಗಳಲ್ಲೇ ಗೊತ್ತಾಗ್ತಿದೆ. ಟಿ ವಿಗಳಲ್ಲಿ ಯಾರ್ಯಾರಿದ್ರು ಯಾರ್ಯಾರು ಪ್ರಚೋದನೆ ಮಾಡ್ತೀರ ಅನ್ನತಕ್ಕಂಥ ನಾವು ನೀವೆಲ್ಲ ನೋಡಿದ್ದೀವಿ. ಅವ್ರ ಮೇಲೆ ಕೂಡಲೇ ಸರ್ಕಾರ ಎಫ್ ಐ ಆರ್ ಹಾಕಬೇಕು, ವಿಚಾರಣೆ ನಡೆಸಿ ಅವ್ರಿಗೆ ಬಂಧಿಸಬೇಕು. ಮತ್ತು ಏನು ಈ ಕಟ್ಟಡದ ಮೇಲೆ ನುಗ್ಗಿ ನಾಯಕರುಗಳ ಭಾವಚಿತ್ರ ಫ್ಲೆಕ್ಸ್ ಇರೋದು ಅರ್ಧ ಹಾಕಿದ್ದಾರೆ, ಅವ್ರು ಯಾರು ಕಿಡಿಗೋಳಿಗಳು ಅಂತ ನಿಮಗೆಲ್ಲ ಛಾಯಾಚಿತ್ರದಲ್ಲಿದೆ, ಫೋಟೋದಲ್ಲಿದೆ. ಅವ್ರನ್ನ ಕೂಡಲೇ ಬಂಧಿಸಿ ಅವ್ರನ್ನ ಗಡೀಪಾರು ಮಾಡ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತೀವಿ. ಮತ್ತು ನಾನು ಎರಡು ಜಿಲ್ಲೆ ಮೂರು ಜಿಲ್ಲೆ ಮ ಮನವಿ ಜನತೆಯಲ್ಲಿ ಮನವಿ ಮಾಡ್ತೀನಿ. ಶೋಷಿತ ವರ್ಗದ ಸಮಾಜದವರಾಗ್ಬೋದು, ಒಕ್ಕಲಿಗ ಸಮಾಜದವರಾಗ್ಬೋದು, ಲಿಂಗಾಯತ ಸಮಾಜದವರಾಗ್ಬೋದು, ಬೇರೆ ಯಾವುದೇ ಸಮಾಜದವರಾಗ್ಬೋದು, ಎಲ್ಲರೂ ಕೂಡ ಇವರ ಕುತಂತ್ರ ರಾಜಕಾರಣವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ದಯಮಾಡಿ ಇಂಥ ಇಂಥ ಪ್ರತಿಭಟನೆಗಳಿಗೆ, ಇಂಥ ಹೋರಾಟಗಳಿಗೆ ತಾವು ದಯಮಾಡಿ ಯಾರು ಯುವಕರು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡಬಾರ್ದು ಅಂತೇಳಿ ನಾವೆಲ್ಲ ಜನಾಂಗದ ಪರವಾಗಿ ಮನವಿ ಮಾಡ್ತೀವಿ. ಈ ಮೂಲಕ ತಮ್ಮ ಮೂಲಕ ನಾವು ಅವರಲ್ಲಿ ವಿನಂತಿ ಮಾಡಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಮುಗಿಸ್ತೀವಿ. ನಮಸ್ಕಾರ.
ಹ್ಞೂ ಹ್ಞೂ.